ಝೂರಿಲಾಲ್ ನಾಯಕ್ ಸರ್ ಸಾಹೇಬರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಝೂರಿಲಾಲ್ ನಾಯ್ಕ್ ಸರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಹಲವಾರು ಜನಕ್ಕೆ ಗಾಯಾಳುಗಳಾದ ಆದಾಗ ಆ ಸಂದರ್ಭಗಳಲ್ಲಿ ಅವರು ಮಕ್ಕಳಿಗೆ ಆಗಿರ್ಬೋದು, ವೃದ್ಧರಿಗಾಗಿರ್ಬೋದು, ಯುವಕರಿಗಾಗಿರ್ಬೋದು ಮುಂದೆ ನಿಂತು ಎಲ್ಲ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ಒಂದು ಒಳ್ಳೆಯ ಸೇವೆಯನ್ನು ಮಾಡಿದ್ದಾರೆ.
ಅವ್ರಿಗೆ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದೇವೆ. ಅವ್ರು ಇದೇ ರೀತಿ ಉನ್ನತ ಮಟ್ಟಕ್ಕೆ ಬೆಳೆಯಲಿ, ಇನ್ನೂ ನಾಲ್ಕು ಜನಕ್ಕೆ ಸ್ಫೂರ್ತಿಯಾಗಿ ಬೆಳೀಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹುಟ್ಟುಹಬ್ಬದ ಶುಭಾಶಯ.
ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ಆರಕ್ಷಕ ಉಪನಿರೀಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಝೂರಿಲಾಲ್ ನಾಯ್ಕ.ಬಿ ರವರ ಹುಟ್ಟುಹಬ್ಬದ ಅಂಗವಾಗಿ ಆನೇಕಲ್ ತಾಲೂಕಿನ ಆಡಿಸೊನ್ನಹಟ್ಟಿ ಗ್ರಾಮದ ಸಿಪಾನಿ ಸೇವಾ ಸದನ ವೃದ್ಧಾಶ್ರಮದಲ್ಲಿ ಇಂದು ಅವರ ಅಭಿಮಾನಿಗಳು ಅನ್ನದಾಸೋಹ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಝೂರಿಲಾಲ್ ನಾಯ್ಕ.ಬಿ ರವರು ಆರ್‌ಸಿಬಿ ವಿಜಯೋತ್ಸವದ ಕಾಲ್ತುಳಿತದಲ್ಲಿ ಸಿಲುಕಿದ ವೃದ್ಧರು, ಮಕ್ಕಳ ರಕ್ಷಣೆ ಮಾಡಿದ್ದು ಯುವಕರಿಗೆ ಸ್ಫೂರ್ತಿದಾಯಕರಾಗಿದ್ದಾರೆ. ಝೂರಿಲಾಲ್ ನಾಯ್ಕ.ಬಿ ರವರು ಪೊಲೀಸ್ ವೃತ್ತಿ ಜೊತೆಗೆ ಕವಿಗಳು, ಗಾಯಕರು, ಸಮಾಜ ಸೇವಕರು, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಹಾಗೆಯೇ ದಿನನಿತ್ಯ ಒಂದಲ್ಲ ಒಂದು ಸೇವಾ ಕಾರ್ಯಗಳಲ್ಲಿ ಅವರ ಜೀವನವನ್ನ ತೊಡಗಿಸಿಕೊಂಡಿದ್ದು ಅವರ ಅಭಿಮಾನಿಗಳಾಗಿ ನಾವು ಅವರಂತೆಯೇ ಸೇವೆ ಮನೋಭಾವವನ್ನ ಬೆಳೆಸಿಕೊಂಡಿದ್ದೇವೆ. ಅವರ ಹುಟ್ಟುಹಬ್ಬದ ಅಂಗವಾಗಿ ಆಶ್ರಮದಲ್ಲಿ ವೃದ್ಧರಿಗೆ ಅನ್ನದಾಸೋಹ ಏರ್ಪಡಿಸುವ ಮೂಲಕ ಸೇವಾ ಚಟುವಟಿಕೆಗಳಿಗೆ ಬಲ ನೀಡಲಾಗಿದೆ. ಇನ್ನು ಈ ಅನ್ನದಾಸೋಹ ಕಾರ್ಯಕ್ರಮವನ್ನ ತಳಿ ಲಕ್ಷ್ಮೀಪತಿ, ತಳಿ ಅನಿಲ್, ಇಗ್ಗಲೂರು ರಾಜುಬೈ, ಕಾವಲಹೊಸಹಳ್ಳಿ ಜನತಾ ಕಾಲೋನಿಯ ಕಾರ್ತಿಕ್, ಸುನೀಲ್, ತಳಿ ಅಶೋಕ್, ಆನಂದ್ ಮತ್ತು ಸ್ನೇಹಿತರು ಆಯೋಜಿಸಿದ್ದರು.
ಆಸೆಗೆ ಮಿತಿಯಿಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ. ಹೆಣ್ಣಿಗೆ ಅಮ್ಮನ ಮಡಿಲೇ ಕೊನೆಗಲ್ಲ. ತೆಂಗು ತನಗಲ್ಲ, ಬಾಳೆಯು ಬನಕಲ್ಲ, ಹುಟ್ಟಿದ ಊರಲ್ಲಿ ನದಿಯಿಲ್ಲ. ಮಗಳೇ ಮಗಳು ಎಂದಿಗೂ ಮನೆಗಲ್ಲ. ತಾಳಿ ಕಂಡ ನಾರಿನೇನು ತವರು ಮನೆಗಾಕೋ ಬೆನ್ನು ತಾವರೆ ಹೂ ಶಿವನಿಗೆ. ಅಕ್ಕನೇನು ತಂಗಿನೇನು ಮುದ್ದಿನ ಮಗಳಾದರೇನು ಹೆಣ್ಣು ಪರರ ಉಸಿಲಿಗೆ.
ಸಹವೀರ್ಯ ಕರವಾಹೈ ತೇಜಸ್ವಿನಾ ಮಾಯಿತಾಮಸ್ತು. ಓಂ ಶಾಂತಿ ಶಾಂತಿ ಶಾಂತಿ. ಅನ್ನಪೂರ್ಣಿ ಸದಾಪೂರ್ಣಿ ಶಂಕರಿ ಪಾರ್ವತಿ ಅನ್ನದಾತ ಸುಖೀ ಭವ, ಸುಖೀ ಭವ, ಸುಖೀ ಭವ. ಓಂ ಸರ್ವೇ ಜನ ಸುಖಿನೋ ಭವಂತು. ಶುಭಾಶಯಗಳು. ಅವರಿಗೆ ದೇವರು ಒಳ್ಳೆಯದಾಗಲು ನಾವೆಲ್ಲ ಪ್ರಾರ್ಥನೆ.
ವ್ಯಾಪ್ತಿಯ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾನವನ್ನು ಆಯೋಜನೆ ಮಾಡಿದ್ದೀವಿ. ಝೂರಿಲಾಲ್ ನಾಯ್ಕ್ ಅವರ ಹುಟ್ಟುಹಬ್ಬ ಅಂಗವಾಗಿ ಸಾಹೇಬರು ತುಂಬ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಬ್ರದರ್ ಆದಂಥ ಪತಿಯಣ್ಣ ಅವರು ಹಾಗೂ ಅನಿಲ್ ಅವರು ಹಾಗೂ ಕಾರ್ತಿಕ್ ಅವರು ಮತ್ತು ನಮ್ಮ ತಮ್ಮ ಆದ ಆನಂದು, ಅಶೋಕ್ ಅವರು, ರಾಜು ಅವರು ಎಲ್ಲರೂ ಕೂಡಿ ಇವತ್ತು ವೃದ್ಧರಿಗೆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಭಗವಂತ ಆಯಸ್ಸು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಎಲ್ಲರೂ ಕೂಡ ಕೋರ್ಕೊತಾ ಇದ್ದೀವಿ. ಅದೇ ರೀತಿಲಿ ಹಲವಾರು ಮುಂದಿನ ದಿನಗಳಲ್ಲಿ ಅವರು ಉನ್ನತ ಮಟ್ಟಕ್ಕೆ ಬೆಳೆದು ಇನ್ನು ಜನಸೇವೆಯನ್ನು ಮಾಡಿ ಯುವಕರಿಗೆ ಒಂದು ಆಶಾಕಿರಣ ಆಗಿ ಆಗಬೇಕಂತ ನಮ್ಮೆಲ್ಲರಲ್ಲಿ ಹಾರೈಸ್ತಾ ಇದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಅವರು ಮುಂದೆ ನಡೆದಂಥ RCB match ವಿನ್ನಾದ ನಂತರದಲ್ಲಿ ಹಲವಾರು ಜನಕ್ಕೆ ಗಾಯಾಳುಗಳಾದಾಗ ಆ ಸಂದರ್ಭಗಳಲ್ಲಿ ಅವರು ಮಕ್ಕಳಿಗೆ ಆಗಿರ್ಬೋದು, ವೃದ್ಧರಿಗಾಗಿರ್ಬೋದು, ಯುವಕರಿಗಾಗಿರ್ಬೋದು ಮುಂದೆ ನಿಂತು ಎಲ್ಲ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ಒಂದು ಒಳ್ಳೆಯ ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ಭಗವಂತ ಆಶೀರ್ವಾದ ಮಾಡಲಿ ಅಂತ ನಮ್ಮ ಪತಿಯಣ್ಣ ಅವರು ಹಾಗೂ ಅನಿಲ್ ಅವರು, ಕಾರ್ತಿಕ್ ಅವರು ಮತ್ತು ಎಲ್ಲ ಸ್ನೇಹಿತರು ಒಂದು ಇವತ್ತು ಅನ್ನದಾನವನ್ನು ಮಾಡಿ ಭಗವಂತನಲ್ಲಿ ಬೇಡ್ಕೊತಾ ಇದ್ದಾರೆ.
ಹಬ್ಬದ ಆರ್ಥಿಕ ಶುಭಾಶಯಗಳು ಝೂರಿಲಾಲ್ ನಾಯ್ಕ್ ಸರ್ಗೆ. ತುಂಬ ಬಡ ಕುಟುಂಬದಿಂದ ಬಂದಿರೋರು ಸರ್. ಅವ್ರನ್ನ ನೋಡಿ ತುಂಬ ಹುಡುಗರು ಎಲ್ಲ ಇನ್ಸ್ಪಿರೇಷನ್ ಆಗಿದ್ದಾರೆ. ಅವ್ರಿಗೆ ಇನ್ನೂ ದೊಡ್ಡ ದೊಡ್ಡ ಮಟ್ಟದಲ್ಲಿ ಪ್ರಮೋಷನ್ ಆಗಬೇಕು. ಸಾರು ತುಂಬ ಜನರಿಗೆ ಹೆಲ್ಪ್ ಮಾಡಿದ್ದಾರೆ. ಅಷ್ಟು ಬೆಲಂದೂರು ಸ್ಟೇಷನಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು ಇವಾಗ ಚಿಕ್ಕಜಾಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಮುಂದಿನ ಕಾಲಕ್ಕೆ ಮತ್ತೆ ಇನ್ಸ್ಪೆಕ್ಟ್ರು, DSP ಆ ಥರ ಆಗಬೇಕಂತ ನಾವು ಕೇಳ್ಕೊತಾ ಇದ್ದೀರಿ.
ಹುಲಿ ನಾಯಕ್ ಸರ್ ಅವರ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೇವೆ. ಏನಕ್ಕೆ ಅಂದರೆ ವೃದ್ಧರು ಈ ಆಶ್ರಮದಲ್ಲಿ ವೃದ್ಧರು ಇದ್ದಾರೆ. ಅದಕ್ಕೋಸ್ಕರ ಅನ್ನದಾಸೋಹದ ಕಾರ್ಯಕ್ರಮವನ್ನು ನಮ್ಮ ಅಣ್ಣನಾದ ಲಕ್ಷ್ಮೀಪತಿ ಅಣ್ಣ ಮತ್ತು ಅನಿಲ್ ಅಣ್ಣ ಮತ್ತು ಅಶೋಕ್ ಅಣ್ಣ ಅವರು ಮತ್ತು ಕಾರ್ತಿಕ್ ಅಣ್ಣ ಅವರ ಜೊತೆಗೂಡಿ ಸ್ನೇಹಿತರು ಎಲ್ಲರೂ ಸೇರಿ ಇಲ್ಲಿ ಅನ್ನದಾಸೋಹವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಯಾವುದೋ ಕಾರಣಾಂತರಗಳಿಂದ ಬಂದಿಲ್ಲ ಇಲ್ಲಿ. ಆದ್ದರಿಂದ ನಾವು ಎಲ್ಲರೂ ಜೊತೆಗೂಡಿ ಕೇಕನ್ನು ಕಟ್ ಮಾಡಿ ಶುಭಾಶಯ ಕೋರುತ್ತಿದ್ದೇವೆ.
ಸಬ್ ಇನ್ಸ್ಪೆಕ್ಟರ್ ಆದಂಥ ನಮ್ಮ ಅಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಸಿಪಾನಿ ಆಶ್ರಮದಲ್ಲಿ ವೃದ್ಧರಿಗೆ ಅನ್ನದಾಸೋಹ ಮಾಡಿದ್ದೇವೆ. ನಮ್ಮ ಲಕ್ಷ್ಮೀಪತಿ ಅಣ್ಣವರಾಗಿ ನಮ್ಮ ಅನಿಲ್ ಅಣ್ಣ, ನಮ್ಮ ಆನಂದು, ನಮ್ಮ ಸುನೀಲ್ ಅಣ್ಣ, ಅಶೋಕ್ ಅಣ್ಣವರ ನೇತೃತ್ವದಲ್ಲಿ, ನಮ್ಮ ರಾಜುಭಾಯಿ ನೇತೃತ್ವದಲ್ಲಿ ಇಲ್ಲಿ 4 ಜನ ವೃದ್ಧಾಶ್ರಮದಲ್ಲಿ ಇರುವಂಥವರಿಗೆ ನಾವು ಅನ್ನದಾಸೋಹ ಮಾಡಿ ಅವರಿಗೆ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದೇವೆ. ಅವ್ರು ಇದೇ ರೀತಿ ಉನ್ನತ ಮಟ್ಟಕ್ಕೆ ಬೆಳೆಯಲಿ, ಇನ್ನೂ 4 ಜನಕ್ಕೆ ಸ್ಫೂರ್ತಿಯಾಗಿ ಬೆಳೆಯಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹುಟ್ಟುಹಬ್ಬದ ಶುಭಾಶಯಗಳು.
ಝೂರಿಲಾಲ್ ನಾಯಕ್ ಸಾಹೇಬ್ ಅವ್ರಿಗೆ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಸಿಪಾನಿ ಸೇವಾ ಸಮಿತಿಯಲ್ಲಿ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಅನ್ನದಾನ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ನಮ್ಮ ತಳಿಪತಣ್ಣವರು ಮತ್ತು ಅನಿಲ್ ಅಣ್ಣವರು ಮತ್ತು ನಮ್ಮ ಅಣ್ಣ ಸುನೀಲ್ ಅವರು ಮತ್ತು ಕಾರ್ತಿಕ್ ಅವರು ಎಲ್ಲರೂ ಸೇರಿ ವೃದ್ಧಾಶ್ರಮದಲ್ಲಿ ಬಂದು ಏನು ಪ್ರತಿಯೊಬ್ಬರು ನಮ್ಮ ತಾಲೂಕಲ್ಲಿ ಯಾರ್ಯಾರು ವ್ಯಕ್ತಿಗಳು, ಉನ್ನತ ವ್ಯಕ್ತಿಗಳು ಏನಾದ್ರು ಹುಟ್ಟುಹಬ್ಬ ಇದ್ದರೆ ಬೇರೆ ಏನು ಕಾರ್ಯಕ್ರಮಗಳು ತೊಡ್ಕೊಂಡ್ರೆ ಏನು ಮಾಡಿದ್ರೆ ಈ ಥರ ಒಂದು ವೃದ್ಧಾಶ್ರಮದಲ್ಲಿ ಬಂದು ಅನ್ನದಾನ ಮಾಡ್ತಾ ಇರೋದು ಅವರು ತುಂಬ ಖುಷಿ ವಿಚಾರ. ಈ ಥರ ಮಾಡ್ತಾ ಇರೋದು ಇವರು ನಮ್ಮ ಯುವಕರಿಗೆಲ್ಲ ತುಂಬ ಸ್ಫೂರ್ತಿ. ಮತ್ತೆ ಈ ಸಾಹೇಬರು ಬಂದು ಇನ್ನೂ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ತುಂಬ ಒಳ್ಳೇದಾಗಬೇಕು ಮುಂದಿನ ದಿನಗಳಲ್ಲಿ. ಇವಾಗೇನು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾರಂತೆ, ಮುಂದೆ ಇನ್ನೂ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕು ಅವರು ಅಂತೇಳಿ ನಾವು ವಿಶ್ ಮಾಡ್ತೀವಿ. ಹ್ಯಾಪಿ ಬರ್ಡೇ ಸರ್, ಒಳ್ಳೇದಾಗಲಿ ಎಲ್ಲರೂ.
ಇವತ್ತು ಝೂರಿಲಾಲ್ ನಾಯಕ್ ಸರ್ ಅವರು ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅವರಿಗೆ ತುಂಬಾ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರನ್ನ ಕಾಪಾಡ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ಅವರ ಅಭಿಮಾನಿಗಳೆಲ್ಲ ಇಲ್ಲಿ ಬಂದು ಸಿಪಾಣಿ ಸೇವಾ ಸದನದಲ್ಲಿ ಒಂದು ಹೊತ್ತಿನ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಇಂಥ ಕಾರ್ಯಕ್ರಮಗಳು ಇನ್ನೂ ಅವರು ಹೆಚ್ಚಿನಾಗಿ ಮಾಡ್ಲಿ, ಅವರಿಗೆ ದೇವರು ಎಲ್ಲ ಇದು ಐಶ್ವರ್ಯ ಎಲ್ಲ ಕೊಡ್ಲಿ, ಅವರು ಇನ್ನು ಅವರ ಸಮಾಜ ಕಾರ್ಯಗಳು ಹಿಂಗೆ ಮುಂದುವರಿಲಿ ಅಂತೇಳಿ ನಾನು ಆಶಿಸ್ತೇನೆ.
ಝೂರಿಲಾಲ್ ನಾಯಕ್ ಸರ್ ಸಾಹೇಬರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರು ತುಂಬ ಬಡ ಕುಟುಂಬದಿಂದ ಮೇಲೆ ಬಂದಿರೋರು. ಅವ್ರು ಇನ್ನೂ ಮುಂದೆ ದೊಡ್ಡ ಮಟ್ಟಕ್ಕೆ ಹೋಗಿ ಇನ್ನು ಯುವಕರುಗಳಿಗೆಲ್ಲ ಇನ್ಸ್ಪಿರೇಷನ್ ಆಗಿ ಇನ್ನು ಅವರಿಂದ ತುಂಬ ಜನ ಅದೇ ಡಿಪಾರ್ಟ್ಮೆಂಟಲ್ಲಾಗಲಿ ಇಲ್ಲ ಬೇರೆ ಡಿಪಾರ್ಟ್ಮೆಂಟಲ್ಲಾಗಲಿ ಬೆಳಿಬೇಕಂತ ನಾವು ಈ ಅವರು ಹುಟ್ಟ ಶುಭ ಅಂಗವಾಗಿ ಇದೆಲ್ಲ ಮಾಡ್ತಾಯಿದ್ದೀವಿ ಸರ್.
ಝೂರಿಲಾಲ್ ನಾಯ್ಕ್ ಸರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.